ಮೆಣಸಿಗಿ ಗ್ರಾಮದ 30 ವರ್ಷದಿಂದ RSS ಅಲ್ಲಿ ಕೆಲಸ ಮಾಡಿದಂತ ningabasappa banad ಇವತ್ತು RSS dress ಮೇಲೆ ಇವತ್ತು congress ಸಿದ್ಧಾಂತವನ್ನು ಮೆಚ್ಚಿ Congress RSS Congress ಯಾವಾಗಲೂ ಒಳ್ಳೇದು ಅಂತ ಹೇಳಿದ್ರಲ್ಲ, ಅದಕ್ಕೆ ಸಾಕ್ಷಿಯಾಗಿ Congress ನಲ್ಲಿ ಹಿಂದುತ್ವ ಬಗ್ಗೆ ಒಳ್ಳೆಯ ಸ್ನೇಹಿತರಾದ ningabasappa banad ನಮ್ಮ naragunda ಬ್ಲಾಕ್ ಹಾಗೂ ಒಳಾರ ಬ್ಲಾಕ್ ವತಿಯಿಂದ ಎಲ್ಲ ಕಾರ್ಯಕರ್ತರ ಪರವಾಗಿ, ನನ್ನ ನಾಯಕರ ಪರವಾಗಿ, ಎಲ್ಲ ಗುರು ಹಿರಿಯರ ಪರವಾಗಿ ಅವರಿಗೆ ಸ್ವಾಗತ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಪಕ್ಷಕ್ಕೆ ಸೇರ್ಪಡೆ ಆಗ್ತದ್ರೆ ಅವರನ್ನ ಪಕ್ಷಕ್ಕೆ ನಮ್ಮ ಬ್ಲಾಕ್ ಅಧ್ಯಕ್ಷರಂತ ಕೋಳೂರು ಅವರು ಸ್ವಾಗತ ಮಾಡಬೇಕು.
ಹುಯಿಲ್ಗೋಳ ಗ್ರಾಮ ಪಂಚಾಯತಿಯ ಸದಸ್ಯರಾದ ಪ್ರಕಾಶ್ ಕರಿಮೇರಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಸಾಕು. ಆಮೇಲೆ ತದನಂತರ ಮತ್ತೆ ಸೇರ್ಪಡೆ ಮಾಡೋಣ. ಸಾಂಕೇತಿಕವಾಗಿ ಸಾಕೀಗ ಕಾರ್ಯಕ್ರಮ ಪ್ರಾರಂಭ ಮಾಡ್ತೇವೆ. ದಯವಿಟ್ಟು ಸಾಕ. ಅಲ್ಲಲ್ಲ ಗವಾರಿ ಮುಗಿಸಲು ಮುಗಿಸು.